100 ಎಕರೆ ಎಸ್ಟೇಟ್ ಇದೆ. ಟಾಟಾ ಕಂಪನಿಗೆ ಕೇಳುವಾಗ ಅವರು ಹೊಸದಾಗಿ ಹೇಳಿದ್ದು ನೋಟೆಡ್ ಫೆನ್ಸ್, ಒಳ್ಳೆ ಸ್ಟ್ರಾಂಗ್ ಇದೆ, ಗಟ್ಟಿ ಇದೆ. ಕಂಪನಿಯವರು ಕಳಿಸಿದ್ದು ಶ್ಯಾಮ್ ಅಂತ.
ಮುಳ್ತಂದಿ ಇಲ್ಲೇ ಇದೆ, ಚೈನ್ ಲಿಂಕ್ ಇದೆ, ನೋಟೆಡ್ ಫೆನ್ಸ್ ಇದೆ, 3D mesh ಇದೆ, ಸೋಲಾರ್ ಫೆನ್ಸಿಂಗ್ ಇದೆ.
ಬೇರೆ ಬೇರೆ ಚೆನ್ನಾಗಿ ವರ್ಕ್ ಮಾಡ್ತಾರೆ.
ಹೌದು.
ಕ್ವಾಲಿಟಿ ಹೊಸ ಟಾಟಾ ವೈರ್ಗೆ ನಾವು ಹೋಗಿದ್ದು.
ಸ್ಟ್ರಾಂಗ್ ಆಗಿ ಹಿಡಿತೈತನ, ಒಳಗೆ ಏನೂ ಆಗಲ್ಲ. ಅದು ನೋಡಿ, ವೆರಿ ಸ್ಟ್ರಾಂಗ್ ಇದು. 3 ಫೀಟು ಗ್ಯಾಪ್ ಬರೋದು, ಮೇಲಗಡೆ 4 ಫೀಟು ಬರ್ತದೆ, 5 ಇಲ್ಲಿ ಬರ್ತದೆ, 5 ಫೀಟು ಬರ್ತದೆ. ಇದು ಇಷ್ಟು ಸ್ಟ್ರಾಂಗ್ ಬರೋಕ್ಕಾಗಲ್ಲ, ಇಷ್ಟು ಸ್ಟ್ರಾಂಗ್ ಇದೆ ನೋಡಿ, ಎಷ್ಟು ಸ್ಟ್ರಾಂಗ್ ಇದೆ ನೋಡಿ. ಪೈಪ್ ಬಂದು ಟಾಟಾ GI ಇದು. ನಾವು ಫಸ್ಟ್ ಸೈಟ್ ವಿಸಿಟ್ ಮಾಡೋದು.
ಟಾಟಾ ವೈರ್ ಇವರೇ ಮಾಡೋದು ಕಂಪನಿದು, ಅದು ಹೊರಗಡೆನ ಸಿಕ್ಕೋಕ್ಕೂ ಇಲ್ಲ. ನನ್ನ ಹೆಸರು ಬಿನು ಅಂತ. ನಾನು ಕೊಡಗು ಡಿಸ್ಟಿಕ್ಕು ಮಡಿಕೇರಿ ತಾಲೂಕು ಚೇಲಾವರ ಗ್ರಾಮದಲ್ಲಿ ಇದ್ದೀವಿ.
ಓಕೆ, ಏನು ಮಾಡ್ಕೊಂಡಿದ್ದೀರಿ ಸರ್ ನೀವು?
ನಾವು Estate manager.
Estate manager. Okay.
ಇಲ್ಲಿ ಒಂದು 100 ಎಕರೆ ಎಸ್ಟೇಟ್ ಇದೆ.
ಹ್ಞೂ ಹ್ಞೂ
ಒಂದು ಕಾಡು ಪ್ರಾಣಿಗಳೆಲ್ಲ ತುಂಬ ಬರ್ತಾ ಇದೆ. ಅದಕ್ಕೋಸ್ಕರ ನಾವು ಫೆನ್ಸಿಂಗ್ ಮಾಡ್ತಾಯಿದ್ದು. ಚೈನ್ಲಿಂಕ್ಸ್ ಎಲ್ಲ ಮಾಡಿಬಿಟ್ರೆ ನೋಡ್ಬೋದು. ಚೈನ್ಸ್ ಎಲ್ಲ ಮಾಡಿಬಿಟ್ರೆ ಹಂದಿ ಬಂದು ಇಲ್ಲಿಗೆ ಮುಟ್ಟಿದ್ರೆ ಇದು ಬೆಂಡಾಗ್ತದೆ. ಬೆಂಡಾಗಿ ಹಂದಿ ಎಲ್ಲ ಒಳಗಡೆ ನುಗ್ಗಿಬಿಡ್ತದೆ. ಅದಕ್ಕಿಂತ ಒಂದು ನಾವು ಟಾಟಾ ಕಂಪನಿಗೆ ಹೋಗಿ ಕೇಳುವಾಗ ಅವರು ಹೊಸದಾಗಿ ಹೇಳಿದ್ದು ನೋಟೆಡ್ ಫೆನ್ಸ್, ಒಳ್ಳೆ ಸ್ಟ್ರಾಂಗ್ ಇದೆ, ಗಟ್ಟಿ ಇದೆ ಹಂಗೆ ಅಂತ ಹೇಳಿಬಿಟ್ಟು ಅವರೇ ನಮಗೆ ನೋಟೆಡ್ ಪರಿಚಯ ಮಾಡಿದ್ದು. ಅದು ಪ್ರಕಾರ ಕಂಪನಿಯವರು ಕಳಿಸಿದ್ದು ಶ್ಯಾಮ್ ಅಂತ. ಇವರಿಗೆ ಬಂದು ಮಾಡ್ತಾಯಿತ್ತು. ಇದು ನೋಡುವಾಗ ಭಾರಿ ಚೆನ್ನಾಗಿದೆ. ಮೇಲ್ಗಡೆ ಅಗಲ ಇದೆ, ಕೆಳಗಡೆ ಹೋಗುವಾಗ ಕಡಿಮೆ ಬರ್ತದೆ.
ಓಕೆ.
ಕಾಡು ಪ್ರಾಣಿಗಳನ್ನು ಮುಟ್ಟೋದು ಕೆಳಗಡೆನೆ, ಹಾಗೆ ಕೆಳಗಡೆ ಅಗಲ ಕಡಿಮೆನೆ, ತಿಕ್ಕ ಇದು ಜಾಸ್ತಿ ಇದೆ. ಮುಟ್ಟಾಗ ನಾವು ಇದು ನೋಡುವಾಗ ಪ್ರಾಣಿಗಳೇನು ಇದು ಹೊಡೆದುಕೊಂಡು ಹೋಗೋಕ್ಕೆ ಚಾನ್ಸೇ ಇಲ್ಲ ಒಳಗಡೆನೆ.
ಓಕೆ.
ಬೇರೆ ಬೇರೆ ಚೆನ್ನಾಗಿ ವರ್ಕ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ.
ಕೊಟೇಶನ್ ಕೊಟ್ಟು ಅವ್ರು ಹೇಳಿದ ಪ್ರಕಾರ ಪ್ರತಿ ಹೇಳಿದ ದಿನಕ್ಕೆ ಅದು ಮಾಡ್ತಾ ಇದೆ. ಪೆಂಡಿಂಗ್ ಏನು ಮಾಡಲ್ಲ, ಚೆನ್ನಾಗಿ ಮಾಡ್ತಾ ಇದೆ. ನಮಗೆ ನೋಡಿದ್ರೆ ಚೆನ್ನಾಗಿದೆ. ಸುಮಾರು ನಾನು ವಿಡಿಯೋ ನೋಡಿದ್ದೆ ಇವರದ್ದು ಫೆನ್ಸಿಂಗ್ ವರ್ಕು ಇವರು ಮಾಡ್ತಾ ಇರೋದು. ಹಂಗೆ ಆದರೆ ನಾನು ಕಂಪನಿಗೆ ಹೋಗಿ ವಿಚಾರಿಸುವಾಗ ಕಂಪನಿಗೆ ಆರ್ಡರ್ ಕೊಟ್ಟಿದ್ದೆ. ನನ್ನ ಹತ್ರ ಕಂಪನಿ ಇವರ ಆಫೀಸ್ ಕೇರಳ, ಆಲ್ಮೋಸ್ಟ್ ಇಂಡಿಯಾದಲ್ಲಿ ಎಲ್ಲ ಇದೆ.
ಎಲ್ಲಿ ಇರೋ ಸರ್ ಇವ್ರದ್ದು ಕಂಪ್ನಿ?
ಟಾಟಾ ವೇರಲ್ಲ. ಒಂದು 15-20 ವರ್ಷ ಮುಂಚೆ ನಾವು ಮಾಡೋದೆಲ್ಲ ಟಾಟಾನೇ.
ಹ್ಞೂ ಹ್ಞೂ
ನಮ್ಗೆ ಕ್ವಾಲಿಟಿ ಇರಬೇಕಲ್ಲ. ಇದು ಮಾಡಿಸಿಬಿಟ್ಟು 5 ವರ್ಷ ಬಿಟ್ಟು ತುಕ್ಕು ಹಿಡ್ದು ಹೋದರೆ ಎಷ್ಟು ಖರ್ಚು ಹೇಳ್ತಿಲ್ಲ.
ಹೌದು.
ಕ್ವಾಲಿಟಿ ಹೊಸ ಟಾಟಾ ವೈರಿಗೆ ನಾವು ಹೋಗಿದ್ದು.
ಹ್ಞೂ ಹ್ಞೂ
ಅವರನ್ನೇ ಕೊಟೇಶನ್ ಕೊಟ್ಟಿದ್ದು. ಕೊಟೇಶನ್ ಎಲ್ಲ ನಮಗೆ ಇದಿಲ್ಲ, ಚಂದ ರೈಟು ಎಲ್ಲ ಕ್ವಾಲಿಟಿ ಬೇಸಿಂದ ರೈಟ್ ಎಲ್ಲ ಪರವಾಗಿಲ್ಲ, ಚೆನ್ನಾಗಿದೆ.
ಓಕೆ ಸರ್, ಈಗ ನೀವು ಕೊಟೇಶನ್ ಕೊಡಬೇಕು ಅಂತಂದರೆ ಅವ್ರು ನಿಮ್ಮ ಲ್ಯಾಂಡ್ಗೆ ಬಂದೇ ಕೊಟೇಶನ್ ಕೊಟ್ಟರೆ, ನೀವೇ ಹೋಗಿ ಅಲ್ಲಿ ಕೊಟೇಶನ್ ತೊಗೊಂಡ್ರೆ ಅವ್ರ ಆಫೀಸ್?
ಇಲ್ಲ, ಅವರು ವಿಸಿಟಿಂಗ್ ಕಳಿಸಿಬಿಟ್ಟಿದೆ. ಅವರು ಒಂದು ಜಾಗ ಎಲ್ಲ ನೋಡಿಬಿಟ್ಟು ಮತ್ತೆ ಕೊಟೇಶನ್ ಕೊಟ್ಟಿದ್ದು ನನಗೆ. ಕೊಟೇಶನ್ ಕೊಟ್ಟು ನಾವು ಆರ್ಡರ್ ಕೊಟ್ಟಿದ್ದೆ. ಇದು ಹೊಸದಾಗಿ ಬಂದು ನೋಟಡು. ಮುಂಚೆ ಒಂದು ವರ್ಷ ಹಿಂದೆ ಮಾಡಿದ್ದು ಚೈನ್ ಲಿಂಕ್ಸು, ಅದು ಚೆನ್ನಾಗಿ ಮಾಡಿ ಕೊಟ್ಟಿದೆ.
ಇವರು ಫಸ್ಟು ಆಲೇ 1 ಇಯರ್ ಬ್ಯಾಕ್ ಇವ್ರು ಮಾಡಿಕೊಟ್ಟಿದ್ದಾರೆ ನಿಮಗೆ.
ಮಾಡಿದೆ.
ಅದು ನಿಮಗೆ ಇಷ್ಟ ಆಗಿ ಮತ್ತೆ ಫೆನ್ಸಿಂಗ್ ವರ್ಕ್ ಮಾಡಿಸಿ.
ಹೌದು ಹೌದು.
ಅವಾಗ ಎಷ್ಟು ಎಕರೆ ಲ್ಯಾಂಡ್ಗೆ ನೀವು ಮಾಡಿಸಿದ್ರಿ?
ಅದೊಂದು 20 ಎಕರೆಗೆ ಮಾಡಿದ್ದೆ.
ಓಕೆ,
ಅದು ಟಾಟಾ ವೈರ್
ಟಾಟಾ ಬೇರೆ.
Chain link fencing,
ಎಲ್ಲ ನಾವು ಮಾಡಿಸೋದು.
ಹ್ಞೂ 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 ಅದು ನಿಮ್ಗೆ ಇಷ್ಟ ಆಗಿ ಮತ್ತೆ ಇವ್ರಿಗೆ ಆರ್ಡ್ರ್ ಕೊಟ್ಟಿದ್ರಿ.
ಅದಿಷ್ಟವಾಗಿ ಮತ್ತೆ ಆರ್ಡರ್ ಕೊಡುವಾಗ ಅವರು ಹೇಳಿದ್ದು ಹೊಸದಾಗಿ ಒಂದು ಬಂದಿದೆ ನೋಟೆಡ್ ಫೆನ್ಸಿಂಗ್ ಅಂತ ಹೇಳಿದ್ದು, ಒಳ್ಳೆ ಸ್ಟ್ರಾಂಗ್ ಇದೆ ಇದೆ ಅಂತ.
ಹ್ಞೂ ಹ್ಞೂ
ಅದು ಒಂದು
chain link fencing ಮೇಲೆ ಇದು ಸ್ಟ್ರಾಂಗ್ ಇದೆ. ಇದು
ಇದು ಭಾರಿ ಚೆನ್ನಾಗಿದೆ.
ಸರ್, ಫೆನ್ಸಿಂಗ್ ವರ್ಕಲ್ಲಿ ಮಾರ್ಕೆಟಿಂಗಲ್ಲಿ ತುಂಬ ಜನ ಇದ್ದಾರೆ ಫೆನ್ಸಿಂಗ್ ವರ್ಕ್ ಮಾಡೋರು. ಇವ್ರಿಗೆ ಯಾಕೆ ನೀವು ಆರ್ಡ್ರ್ ಕೊಟ್ರಿ?
ಅದೇನಂದ್ರೆ ಟಾಟಾ ನಂಬರ್ 1 ಅಲ್ಲ, ಟಾಟಾ ವೈರ್ ಅಂತ ಇದ್ರೆ ಇವತ್ತು ನಿಂದೆ ಅಂತಲ್ಲ, ಎಷ್ಟು ವರ್ಷದಿಂದ ಕ್ವಾಲಿಟಿ ಇದೆ ಅದಕ್ಕೋಸ್ಕರ ಟಾಟಾ ವೈರ್ ಇವರೇ ಮಾಡೋದು ಕಂಪನಿದು.
ಹ್ಞೂ
ಅದು ಹೊರಗಡೆನ ಸಿಕ್ಕೋಕ್ಕೂ ಇಲ್ಲ.
ಓಕೆ, ಕಂಪ್ನಿದೆಲ್ಲ ಮೆಟೀರಿಯಲ್ ಬಂದು ಟಾಟಾ ವೇರ್ದೆ ಎಲ್ಲ ಅಲ್ಲಿ ಕಂಪ್ನಿಯಲ್ಲೇ ಇವ್ರು ವರ್ಕ್ ಮಾಡೋದು.
ಮೆಟೀರಿಯಲ್ಸ್ ಏನಿದೆ ಎಲ್ಲ ಟಾಟಾ ವೈರ್ ಪೈಪ್ ಎಲ್ಲ ಪ್ರತಿ. ಹೌದು ಹೌದು
ಸರ್, ಈಗ 50 ಎಕರೆಗೆ ಫೆನ್ಸಿಂಗ್ ವರ್ಕ್ ಮಾಡಿಸ್ತಾ ಇದ್ದೀರಾ, ಎಷ್ಟು ಡೇಸಲ್ಲಿ ಫಿನಿಶಿಂಗ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ?
ಹೌದು. ಅವ್ರು 20 ದಿನ ಹೇಳಿದ್ದು, 20 ದಿನ ಅವರು ಮಾಡ್ತಾ ಇದೆ.
ಹ್ಞೂ
ನಾವು ಕೊಟೇಶನ್ ಕೊಟ್ಟಿದ್ದು ಮೀಟ್ರ್ ಲೆಕ್ಕನ, ಮೀಟ್ರ್ ಪ್ರಕಾರ ಕೊಟ್ಟಿದ್ದು ಕೊಟೇಶನ್.
ಹ್ಞೂ ಹ್ಞೂ ಹಾಂ, ಅಂದರೆ ಮೀಟ್ರಿಗೆ ಇಷ್ಟು ಅಂತ ಅದು ಕೊಟೇಶನ್ ಹಾಕ್ಕೊಟ್ಟಿದ್ದಾರೆ.
ಹೌದು ಹೌದು ಹೌದು.
ಓಕೆ, ಯಾಕೆ ಲೇಟ್ ಆಗುತ್ತೆ ಸರ್? 20 ದಿನ ಬೇಕಾ 50 ಎಕರೆಗೆ?
ಅದು ಜಾಗ ನೀವು ನೋಡಿದರೆ ಗೊತ್ತಾಗುತ್ತೆ, ಅಪ್ಪು ಡೌನು ಹಂಗೇನೇ ಇದೆ.
ಹ್ಞೂ
ಒಂದೇ ಲೆವೆಲ್ ಜಾಗ ಇಲ್ಲ.
ಓಕೆ.
ಒಂದೇ ಲೆವೆಲ್ ಆದರೆ ಇವರು ಬೇಗ ಆಗ್ಬಿಡ್ತದೆ.
ಸ್ಪೀಡ್ ಕೆಲಸ ಆಗುತ್ತೆ.
ಅದಕ್ಕಿಂತ ಸ್ವಲ್ಪ ಲೇಟ್ ಆಗ್ತದೆ.
ಹ್ಞೂ ಹ್ಞೂ
ಅಂದರೆ ಪೆಂಡಿಂಗ್ ಏನೂ ಇಲ್ಲ, ಪೆಂಡಿಂಗ್ ಎಲ್ಲ ಬಟ್ ಮಾಡ್ತಾ ಇರ್ತದೆ.
ನಮಸ್ಕಾರ, ನಾನು ಶ್ಯಾಮ್. ನಾನು ಕೇರಳಲು ಫೆನ್ಸಿಂಗ್ ವರ್ಕ್ ಕೆಲಸ ಮಾಡ್ತಿದ್ದು. ನಾನೊಂದು 20 ವರ್ಷ ಆಯಿತು ಫೆನ್ಸಿಂಗ್ ವರ್ಕ್ ಕೆಲಸ ಮಾಡ್ತೆ.
ಓಕೆ.
ಇವತ್ತು ನಾನು ಕರ್ನಾಟಕದಲ್ಲೂ ವಿರಾಜಪೇಟೆ ಸ್ವಲ್ಪ ಒಳಗೆ 100 ಏಕರು ಜಾಗ ಇದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಒಂದು ನೋಟರ್ ಫೆನ್ಸ್ ವರ್ಕ್ ಸ್ಟಾರ್ಟಿಂಗ್ ಇದೆ. ಮುಂದೆ ನಾನು ಚೈನ್ ಲಿಂಕ್ ವರ್ಕ್ ಎಲ್ಲ ಇವರು ಮಾಡಿದ್ದು. ಈ
ಸರ್, ನೀವು 20 ವರ್ಷದಿಂದ ಫೆನ್ಸಿಂಗ್ ವರ್ಕ್ ಮಾಡ್ತಾನೆ ಅಂತ ಹೇಳ್ತಿದ್ದೀರಾ.
ಹ್ಞೂ ಹ್ಞೂ ನಮ್ಮ ಟಾಟಾ ವೇರೋ ಅನ್ನೋದು.
ನಿಮ್ಮದು ಯಾವ ಕಂಪ್ನಿ ಸರ್ ನಿಮ್ಮದು? ಟಾಟಾ ವೇರ್ ಅಂತಂದರೆ ನಿಮ್ಮದು ಕಂಪ್ನಿ ನೇಮಾ?
ಹಾಂ, ಅಲ್ಲ ಅಲ್ಲ, ಟಾಟಾ ವೇರೋ ಅನ್ನೋದು ಕೇರಳ ಅವರು ಟಾಟಾ ವೇರೋ ಡೀಲರ್ಸು, ನಮ್ಮದು ಡೀಲರ್ಸು.
ಹಾಂ, ಟಾಟಾ ವೇರ್ ಡೀಲರ್ಸು. ಓಕೆ, 20 ವರ್ಷದಿಂದ ನೀವು ಮಾಡ್ತಾಯಿದ್ದೀರಾ.
20 ವರ್ಷ ಆಯಿತು ನಮ್ಮದು ಕೆಲಸ ಸ್ಟಾರ್ಟ್ ಮಾಡ್ತೇನೆ.
ಓಕೆ.
ಅದು ಟಾಟಾ ವೇರೋ ಮುಂದೆ ಅವರು ಮುಳ್ತಂದಿ ಚೈನ್ ಲಿಂಗು ಆ ಥರ ಇರ್ತಾರೆ. ಇವತ್ತು ಅದು ಸ್ಟಾರ್ಟ್ ಆಯಿತು ನೋಟೆಡ್ ಫೆನ್ಸು. ಇದು ನೋಟೆಡ್ ಫೆನ್ಸು ಹಂದಿ ಏನು ಬರ್ತೇನ ಒಳಕ್ಕೆ ಬರೋಕ್ಕೆ ಆಗಲ್ಲ. ಸೇಫ್ಟಿಗೂ ಏನು ಪರ್ಪಸ್ ಬೇಕಂದ ನೋಟರ್ ಫೆನ್ಸ್ ಚೆನ್ನಾಯಿತು. ಚೈನ್ ಲಿಂಕು ಮೇಲೆ ಚೆನ್ನಾಗಿದ್ದು ನೋಟರ್ ಫೆನ್ಸು. ಆನ ಹಂದಿ ಏನು ಬರ್ತೇನೆ ಸ್ಟ್ರಾಂಗಾಗಿ ಹಿಡಿತೈತೇನ, ಒಳಕ್ಕೆ ಏನೂ ಆಗಲ್ಲ. ಅದು ನೋಡಿ, ಏನೂ ಆಗಲ್ಲ. ಇಷ್ಟು ಆಯ್ತಾನ ಏನು ಒಳಕ್ಕೆ ಆಗಲ್ಲ. ವೆರಿ ಸ್ಟ್ರಾಂಗ್ ಇದು.
ಇದು ನೋಡಿ ಎಷ್ಟು ಇದು 3 ಫೀಟು ಗ್ಯಾಪ್ ಬರೋದು. ಮೇಲಕಡೆ ಮೇಲಕಡೆ 4 ಫೀಟು ಬಂತು, 5 ಇಲ್ಲಿ ಬರ್ತದೆ 5 ಫೀಟು ಬಂತು, ಇಲ್ಲಿ ಬರ್ತದೆ 6 ಫೀಟು, ಇಲ್ಲಿ ಲಾಸ್ಟ್ ಬರ್ತದೆ 7 ಫೀಟು ಗ್ಯಾಪ್ ಬರ್ತು. ಅದಕ್ಕೆ ಚಿಕ್ಕದು ಚಿಕ್ಕದು ಒಳಗೆ ಬರೋದಕ್ಕೂ ಇದು ಆಗಲ್ಲ. ಈ 3 ಗ್ಯಾಪ್ ಬರ್ತು. ಮೇಲಗಡೆ ಮೇಲಗಡೆ ಸ್ವಲ್ಪ ಜಾಸ್ತಿ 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 ಗ್ಯಾಪ್ ಬರ್ತು. 15 ಲೈನು ಇಷ್ಟು ಹೋಗುತ್ತು. 1 2 3 4 5 6 7 8 9 10 11 13 14 5 15 ಅಷ್ಟು ಲೈನ್ ಇದೆ.
ಓಕೆ,
ವೆರಿ ಸ್ಟ್ರಾಂಗ್ ಇದೆ. ಮುಳ್ತಂದು ಎಲ್ಲಿದು ನೋಡಿದೆ ಏನು ಚೈನ್ಲಿಗೂ ಆ ಥರ ಇದು ಮೇಲ್ಗಡೆ ಬರೋಕ್ಕೂ ಈ ಥರದ್ದು ಇದಾಗನ ಒಳಕ್ಕೆ ಬರೋಕ್ಕೆ ಪ್ರಾಬ್ಲಮ್ ಇದೆ. ಇದು ಸ್ಟ್ರಾಂಗ್ ಇದೆ. ಬೇರೆ ಏನು ಮುಳ್ತಂದಿ ಚೈನ್ಲಿಂಗು ಆ ಥರ ಏನು ವರ್ಕ್ ಇರ್ತಾನೆ ಇದು ಇಷ್ಟು ಸ್ಟ್ರಾಂಗ್ ಬರೋಕ್ಕಾಗಲ್ಲ. ಇಷ್ಟು ಸ್ಟ್ರಾಂಗ್ ಇದೆ ನೋಡಿ, ಎಷ್ಟು ಸ್ಟ್ರಾಂಗ್ ಇದೆ ನೋಡಿ.
ಸ್ಟ್ರಾಂಗ್.
ಇದು ಪೈಪ್ ಬಂದು ಟಾಟಾ GI ಇದು. ಆ ಥರದ ಏನು ಪ್ರಾಬ್ಲಮ್ ಏನು ಬರೋಕ್ಕಾಗಲ್ಲ. ಇದು ಫುಲ್ GI ಆಯ್ತಾನ. ಮತ್ತು MS ಇದೆ, GP ಇದೆ, ಅದಕ್ಕೆ ಮೇಲೆ ಚೆನ್ನಾಗಿದ್ದು GI
ಕೇರಳದಲ್ಲಿ ನೀವು ತುಂಬಾ ವರ್ಕ್ ಮಾಡಿರೋ, ಈಗ ಆಲ್ ಓವರ್ ಇಂಡಿಯಾ.
ಮಾಡ್ತೀವಿ. ಇಂಡಿಯಾಲೇ ಮಾಡ್ತಾರೆ. ಎಲ್ಲಿದ್ದು ಮಾತಾಡ್ತಾನೆ ಅಲ್ಲೇ ಮಾಡ್ತಾ ವರ್ಕ್ ಮಾಡಿಕೊಡ್ತೀನಿ.
ಓಕೆ, ಈ ಆರ್ಡ್ರ್ ನಿಮ್ಗೆ ಹೆಂಗೆ ಸಿಕ್ತು? ಇಲ್ಲಿ ವಿರಾಜಪೇಟೆಯಲ್ಲಿ ನಿಮಗೆ ಇಲ್ಲಿ ಮಾಲೀಕರು ಯಾವ ಥರ ನಿಮ್ಗೆ ಆರ್ಡ್ರ್ ಕೊಟ್ಟರು?
ಇದು ನಮ್ಮದು ಟಾಟಾ ಬರೋರು ಕಂಪ್ನಿ ಅವ್ರ ಕಡೆ ಗೂಗಲ್ ಸರ್ಚ್ ಮಾಡಿದೆ, ಅವ್ರ ಕಡೆ ಮಾತಾಡ್ದು. ಅವರು ನಮಗೆ ಮಾತಾಡಿ ಫೋನ್ ಮಾಡಿದ್ದು. ಅವ್ರಿಗೆ ನಾನು ಇಲ್ಲಿ ಬಂದು ಸೈಟ್ ನೋಡಿ ಅವರು ಕೊಟೇಶನ್ ಕೊಡ್ದು, ಅದಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದು.
ಎಷ್ಟು ವೆರೈಟಿ ಫೆನ್ಸಿಂಗ್ ವರ್ಕ್ ಮಾಡಿಕೊಡ್ತೀರಾ ನೀವು?
ಮುಳ್ತಂದಿ ಇಲ್ಲೇ ಇದೆ, ಚೈನ್ ಲಿಂಕ್ ಇದೆ, ನೋಟೆಡ್ ಫೆನ್ಸ್ ಇದೆ, 3D mesh ಇದೆ, ಸೋಲಾರ್ ಫೆನ್ಸಿಂಗ್ ಇದೆ, ಆ ಥರ ಅಲಗ ಐಟಮ್ಸ್ ಇದೆ ನಮ್ಮ ಕೈಲು.
ಬೇರೆ ಬೇರೆ ಡಿಫ್ರೆಂಟು.
ಡಿಫ್ರೆಂಟ್ ಐಟಮ್ಸ್ ಇದೆ. ಇದಕ್ಕೆ ಮೇಲೆ ಆನ ಏನು ಬರೋಕೆ ಒಂದು ಸೋಲಾರ್ ಫೆನ್ಸಿಂಗ್ ಆಯ್ತಾನ, ಈ ಫಾರೆಸ್ಟ್ ಒಳಗೆ ಕೃಷಿ ಆಗ್ತಾನೆ, ಏನು ಪ್ರಾಬ್ಲಮ್ ಏನು ಬರಲ್ಲ. ಇದಕ್ಕೆ ಆನ ಬರೋಕ್ಕೂ ಒಂದು ಸೋಲಾರ್ ಫೆನ್ಸಿಂಗ್ ಮೇಲ್ಗಡೆ ಆಗ್ತಾನ, ಆನ ಏನು ಬರೋಕ್ಕೂ, ಹಂದಿ ಬರೋದಕ್ಕೂ, ಆನ್ ಬರೋದಕ್ಕೂ, ಏನು ಬರೋದಕ್ಕೂ ಒಳಗೆ ಆಗಲ್ಲ. ಕೃಷಿ ಚೆನ್ನಾಗಿ ಮಾಡೋದಕ್ಕೆ ಇದು ಬೇಕಂದ್ರೆ ಮುಳ್ತಂದಿ ಚೈನ್ಲಿಂಗು ಅದಕ್ಕೆ ಮೇಲೆ ಚೆನ್ನಾಗಿದ್ದು ಸ್ಟ್ರಾಂಗ್ ಇದೆ. ಹ್ಞೂ
ಒಂದು 5 ಎಕರೆ 10 ಎಕರೆ ತೋಟ ಇದೆ, ನಾವು ನಿಮ್ಗೆ ಆರ್ಡ್ರ್ ಕೊಟ್ಟರೆ ನೀವು ಯಾವ ಥರ ನಮಗೆ ಕೊಟೇಶನ್ ಕೊಡ್ತೀರಾ?
ಹ್ಞೂ ಹ್ಞೂ ನಾವು ಸೈಟ್ ಫಸ್ಟೇ ಸೈಟ್ ವಿಸಿಟ್ ಮಾಡೋದು, ನಮಗೆ ಏನು ಪ್ರಾಬ್ಲಮ್ ಇದೆ ಅಂತ ನೋಡೋದು. ಮುಳ್ತ ಒಂದು ಬೇಕಂದ್ರೆ ಮುಳ್ತಂದಿ, ಚೈನ್ ಲಿಂಕ್ ಬೇಕಂದ್ರೆ ಚೈನ್ ಲಿಂಗು, ಈ ಥರ ಸ್ಟ್ರಾಂಗ್ ಬೇಕಂದ್ರೆ ನೋಟೆಡ್ ಫೆನ್ಸು, ಸೋಲಾರ್ ಫೆನ್ಸಿಂಗ್ ಬೇಕಂದ್ರೆ ಸೋಲಾರ್ ಫೆನ್ಸಿಂಗು. ಸೈಟಿಂದು 50% ಮೆಟೀರಿಯಲ್ ಕ್ಯಾಶು, ಅದಕ್ಕೆ ನೆಕ್ಸ್ಟ್ ಕೆಲಸ ಎಲ್ಲ ಮುಗ್ದೈತ ಅದಕ್ಕೆ ಬ್ಯಾಲೆನ್ಸ್ ಪೇಮೆಂಟ್ ಕೊಡಬೇಕು.